ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಾಜರ್ಷಿಯಾದ ಜನಕ ಮಹಾರಾಜನ ಪುತ್ರಿ, ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಪತ್ನಿಯಾದ ಸೀತೆ ನಾನು.
ಧನ್ಯನಾದೆ ತಾಯಿ, ನಿಮ್ಮ ದರ್ಶನದಿಂದ ನಾನು ಧನ್ಯನಾದೆ. ಮಾತೆ, ಶ್ರೀರಾಮ ಕುಶಲದಿಂದಿದ್ದಾರೆ, ನಿಮ್ಮ ಕುಶಲವನ್ನೂ ಕೇಳಿದ್ದಾರೆ. ನಾನು ಅವರ ಸಂದೇಶವನ್ನು ತಂದಿರುವ ರಾಮದೂತ ತಾಯಿ.
ಅದಕ್ಕಿಂತ ಪ್ರಿಯವಾದದ್ದು, ಅಪ್ಯಾಯಮಾನವಾದದ್ದು ಈ ಲೋಕದಲ್ಲಿ ನನಗೆ ಬೇರೆ ಯಾವುದೂ ಇಲ್ಲ.
ದುಃಖಿಸಬೇಡಿ ತಾಯಿ, ಸಮಾಧಾನ ಮಾಡಿಕೊಳ್ಳಿ. ನಿಮ್ಮನ್ನು ಮೋಸದಿಂದ ಅಪಹರಿಸಿದ ಆ ಪಾಪಿಗೆ ಒದಗುವ ಸ್ಥಿತಿಯನ್ನು ನೀವೇ ನಿಮ್ಮ ಕಣ್ಣಾರೆ ಕಾಣುವಿರಿ.
ಪ್ರತಿಯೊಂದು ನೋಟದಲ್ಲೂ ಪ್ರತಿಯೊಂದು ವಸ್ತುವಿನಲ್ಲೂ ಶ್ರೀರಾಮನಿಗೆ ನಿಮ್ಮ ರೂಪವೇ ಕಾಣುತ್ತಿದೆ ತಾಯಿ. ಅವರು ಅನುಭವಿಸುತ್ತಿರುವ ನೋವನ್ನು ನೆನೆಸಿಕೊಂಡರೆ ಸಂಕಟವಾಗುತ್ತದೆ. ಇನ್ನು ನಾನು ಹೇಗೆ ವರ್ಣಿಸಲಿ?
ಅಯ್ಯೋ ನನ್ನ ಸ್ವಾಮಿ, ನನ್ನ ಸಲುವಾಗಿ, ನನ್ನ ಕಾರಣದಿಂದ ದಾರುಣವಾದ ದುಃಖವನ್ನು ಅನುಭವಿಸಬೇಕಾಯಿತೆ.
ಸಮಾಧಾನ ಮಾಡಿಕೊಳ್ಳಿ ತಾಯಿ. ನಿಮ್ಮ ದುಃಖ, ಶ್ರೀರಾಮನ ದುಃಖ ಎರಡೂ ಕೊನೆಯಾಗುವ ಕಾಲ ಸನ್ನಿಹಿತವಾಗಿದೆ. ಪುರುಷೋತ್ತಮನಾದ ಶ್ರೀರಾಮ ಬಂಧು ಮಿತ್ರರಿಂದ ಕೂಡಿದ ರಾವಣನನ್ನು ಸಂಹರಿಸಿ ಬಹುಬೇಗನೆ ನಿಮ್ಮನ್ನು ಸೇರುತ್ತಾರೆ.
ನಿನ್ನ ಭರವಸೆಯ ಮಾತುಗಳಿಂದಲೇ ನಾನು ಜೀವ ಹಿಡಿದು ಬದುಕಬೇಕಾಗಿದೆ. ಆದರೆ ನನ್ನ ಸ್ವಾಮಿ ಹೇಗೆ, ಯಾವಾಗ ಬರುತ್ತಾರೆ ಎಂದು ಚಿಂತಿಸುತ್ತಿದ್ದೇನೆ.
ಆ ಚಿಂತೆಯನ್ನು ಬಿಡಿ ತಾಯಿ. ವಾಲಿಯನ್ನು ಕೊಂದು ಶ್ರೀರಾಮ ಸುಗ್ರೀವನಿಗೆ ಸಹಾಯ ಮಾಡಿದರು. ಈಗ ಸುಗ್ರೀವ ತನ್ನ ವಾನರ ಸೈನ್ಯದ ಸಹಾಯದಿಂದ ರಾವಣನ ವಧೆಗೆ ಸಹಾಯ ಮಾಡುತ್ತಾನೆ. ಹಾಗೆಂದು ಇಬ್ಬರು ಪ್ರತಿಜ್ಞೆ ಮಾಡಿದ್ದಾರೆ. ಕೋಟಿ ಕೋಟಿ ಸಂಖ್ಯೆಯ ವಾನರ ಸೈನ್ಯ ಶ್ರೀರಾಮನ ನೇತೃತ್ವದಲ್ಲಿ ಈ ಲಂಕೆಯ ಹಣೆ ಬರಹವನ್ನು ಅಳಿಸಿ ಹಾಕುತ್ತದೆ. ಸಮಾಧಾನ ಮಾಡಿಕೊಳ್ಳಿ ತಾಯಿ. ಈಗ ಮುಂದೆ ನನ್ನ ಕರ್ತವ್ಯವೇನೆಂದು ತಿಳಿಸಿ ತಾಯಿ. ನಾನು ನಿಮ್ಮ ಅನುಜ್ಞೆಯನ್ನು ಪಡೆದು ಶ್ರೀರಾಮನ ಬಳಿಗೆ ಹಿಂದಿರುಗುತ್ತೇನೆ.
ಮಾರುತಿ, ಇಷ್ಟು ಬೇಗ ಹೊರಟು ಬಿಡುವೆಯಾ? ತಂದೆಯಂತೆ, ಸೋದರನಂತೆ, ಮಿತ್ರನಂತೆ ಆಪ್ತನಾಗಿರುವ ನಿನ್ನೊಡನೆ ಇನ್ನೂ ಸ್ವಲ್ಪ ಹೊತ್ತು ಮಾತನಾಡಬೇಕು. ನಿನ್ನ ಬಗ್ಗೆ ಇನ್ನಷ್ಟು ತಿಳಿಯಬೇಕು. ನಿನ್ನನ್ನು ಮಾರುತಿ ಎಂದು ಏಕೆ ಕರೆಯುತ್ತಾರೆ?
ತಾಯಿ, ಮಹರ್ಷಿಗಳ ಪ್ರೇರಣೆಯಂತೆ ಕಪಿಶ್ರೇಷ್ಠನಾದ ಕೇಸರಿ ಮತ್ತು ಅಂಜನಿ ದಂಪತಿಗಳ ಪುತ್ರ ನಾನು. ವಾಯುವಿನ ವರಪ್ರಸಾದವಾಗಿ ನಾನು ಜನ್ಮ ತಾಳಿದೆ. ಅದರಿಂದಲೇ ವಾಯುಪುತ್ರ ಮಾರುತಿ ಎಂದು ಕರೆಯುತ್ತಾರೆ. ತಾಯಿ, ನಾನು ಬೇಗನೆ ಹಿಂದಿರುಗಬೇಕು. ಈಗಾಗಲೇ ರಾಮಕಾರ್ಯಕ್ಕೆ ಬಹಳ ತಡವಾಗಿದೆ. ನನಗಾಗಿ ಕಾತರದಿಂದ ಕಾಯುತ್ತಿರುವ ಅಂಗದಾದಿ ವೀರರನ್ನೂ ಕಾಣಬೇಕು.
ಹೊರಡಲೇಬೇಕೆ ಮಾರುತಿ?
ಹೌದು ತಾಯಿ. ಅಯ್ಯೋ, ನಾನು ಮರೆತೇ ಬಿಟ್ಟಿದ್ದೆ. ನನ್ನ ಮೇಲೆ ನಿಮಗೆ ನಂಬಿಕೆ ಬರುವಂತೆ ಇಷ್ಟೆಲ್ಲ ನಾನು ಮಾತನಾಡುವ ಅಗತ್ಯವೇ ಇರಲಿಲ್ಲ.
ಅದೇನು ಮಾರುತಿ?
ಸ್ವತಃ ಶ್ರೀರಾಮ ನಿಮ್ಮಲ್ಲಿ ನನ್ನ ಬಗ್ಗೆ ಸಂಶಯ ಉಂಟಾಗಬಾರದೆಂದು ನಿಮ್ಮ ಅಂಕಿತವಿರುವ ಉಂಗುರವನ್ನು ಕಳುಹಿಸಿಕೊಟ್ಟಿದ್ದಾರೆ.
ವಾನರ ಶ್ರೇಷ್ಠ, ಈ ನನ್ನ ಮುದ್ರೆ ಉಂಗುರವನ್ನು ತೆಗೆದುಕೋ. ಇದನ್ನು ಸೀತೆಗೆ ಕೊಡು. ಇದನ್ನು ಅವಳು ಕಂಡಾಗ ನೀನು ನನ್ನ ದೂತನೆಂದು ಅವಳು ಸಂದೇಹವಿಲ್ಲದೆ ತಿಳಿಯುತ್ತಾಳೆ.
ನೋಡಿ ತಾಯಿ, ಶ್ರೀರಾಮನ ಮುದ್ರೆಯುಂಗುರ.
ಮಾರುತಿ, ಇದು ನನ್ನ ರಾಮನ ಮುದ್ರೆ ಉಂಗುರವೇ? ಸತ್ಯ ಮಾರುತಿ, ನೀನು ನನ್ನ ಸ್ವಾಮಿಯ ಆದೇಶದಿಂದಲೇ ಇಲ್ಲಿಗೆ ಬಂದಿರುವೆ ಎಂದು ಇನ್ನಷ್ಟು ಖಚಿತವಾಯಿತು. ಮಾರುತಿ, ಪ್ರಿಯ ಬಂಧು, ಇನ್ನೇನು ಜೀವ ಹೋಗುತ್ತಿದ್ದ ನನ್ನಲ್ಲಿ ಈ ಮುದ್ರೆ ಉಂಗುರದ ಅಮೃತವನ್ನು ಸಿಂಪಡಿಸಿ ಮತ್ತೆ ಬದುಕಿಸಿದೆ. ಮಾರುತಿ, ನೀನು ಹೇಳಿದಂತೆ ನನ್ನ ಸ್ವಾಮಿ ಇಲ್ಲಿಗೆ ಬಂದೇ ಬರುತ್ತಾರೆ. ಆ ದುರುಳ ರಾವಣನನ್ನು ಖಂಡಿತ ಸಂಹರಿಸುತ್ತಾರೆ, ಅದರಲ್ಲಿ ಯಾವ ಸಂಶಯವೂ ಇಲ್ಲ. ಇನ್ನು ನಾನು ದುಃಖಿಸುವುದಿಲ್ಲ ಮಾರುತಿ, ಖಂಡಿತ ದುಃಖಿಸುವುದಿಲ್ಲ.
ಬೇಡ ತಾಯಿ, ದುಃಖಿಸುವುದು ಬೇಡ. ದುಃಖದ ಕಾಲ ಕಳೆದು ಹೋಯಿತು. ಈಗ ಶುಭದ ನಿರೀಕ್ಷೆಯ ಕಾಲ, ಮಂಗಳದ ಮುಂಬೆಳಕನ್ನು ಎದುರು ನೋಡುವ ಕಾಲ.
ವಾನರ ಶ್ರೇಷ್ಠ, ನೀನು ಮಹಾಪರಾಕ್ರಮಿ. ಮಾತು ಕಾರ್ಯ ವರ್ತನೆಗಳಲ್ಲಿ ಕುಶಲಿ. 100 ಯೋಜನೆ ವಿಸ್ತಾರವಾದ ಈ ಸಾಗರವನ್ನು ದಾಟಿ ಬಂದು ಈ ಲಂಕೆಯನ್ನು ಮೆಟ್ಟಿದ ನಿನ್ನ ಸಾಹಸ ಅನುಪಮ.
<laughs> ನನ್ನದೇನಿದೆ ತಾಯಿ, ಎಲ್ಲ ಶ್ರೀರಾಮನ ಅನುಗ್ರಹ.
ಮಾರುತಿ, ನೀನು ಸಾಮಾನ್ಯ ಕಪಿ ಎಂದು ನಾನು ಭಾವಿಸುವುದಿಲ್ಲ. ರಾವಣನ ಭಯವಾಗಲಿ, ಏನಾಗುವುದೋ ಎಂಬ ವ್ಯಾಕುಲವಾಗಲಿ ನಿನಗಿಲ್ಲ. ಶುದ್ಧಾತ್ಮನಾದ ಶ್ರೀರಾಮನೇ ನಿನ್ನನ್ನು ಇಲ್ಲಿಗೆ ಕಳುಹಿಸಿರುವುದರಿಂದ ನೀನು ನನ್ನೊಂದಿಗೆ ಮಾತನಾಡಲು ಯೋಗ್ಯನಾಗಿರುವೆ.
ನಾನು ಧನ್ಯನಾದೆ ತಾಯಿ, ಧನ್ಯನಾದೆ.
ಧರ್ಮಾತ್ಮರಾದ ನನ್ನ ಸ್ವಾಮಿ ವ್ಯಕ್ತಿಗಳ ಗುಣಶೀಲಗಳನ್ನು ತಿಳಿಯದೆ ನನ್ನ ಬಳಿಗೆ ಕಳುಹಿಸುತ್ತಾರೆಯೇ? ನಿನ್ನ ಪರಾಕ್ರಮದ ಅರಿವಿಲ್ಲದೆ ಇಂತಹ ಮಹಾಸಾಹಸಕ್ಕೆ ನಿನಗೆ ಆದೇಶ ನೀಡುತ್ತಿದ್ದರೆ? ನಿನ್ನ ಸ್ನೇಹದಿಂದ, ನಿನ್ನ ಪ್ರಯತ್ನದಿಂದ ನನ್ನ ಸ್ವಾಮಿಯ ಕುಶಲವನ್ನು ತಿಳಿದೆ. ಸುಮಿತ್ರಾನಂದನ ಲಕ್ಷ್ಮಣನ ಕುಶಲವನ್ನು ತಿಳಿದು ಸಮಾಧಾನವಾಯಿತು. ಆದರೂ ನನಗೊಂದು ಸಂದೇಹವಿದೆ ಮಾರುತಿ.
ಇನ್ನೂ ಏನು ಸಂದೇಹ ತಾಯಿ?
ದುಷ್ಟ ರಾವಣ ನನ್ನನ್ನು ಅಪಹರಿಸಿದ ವಿಷಯ ತಿಳಿದ ಮೇಲೂ ಶ್ರೀರಾಮನ ಕೋಪ ಪ್ರಳಯಾಗ್ನಿಯಂತೆ ಪ್ರಜ್ವಲಿಸಿ ಏಕೆ ಇಡೀ ಭೂಮಂಡಲವನ್ನು ಸುಟ್ಟು ಹಾಕಲಿಲ್ಲ? ದೇವತೆಗಳನ್ನು ನಿಗ್ರಹಿಸಬಲ್ಲ ಮಹಾವೀರರಾದ ರಾಮ ಲಕ್ಷ್ಮಣರು ನನ್ನನ್ನು ಅಪಹರಿಸಿದವರನ್ನು ಇನ್ನೂ ಏಕೆ ಸಂಹರಿಸಲಿಲ್ಲ? ಇದಕ್ಕೆ ನನ್ನ ಪಾಪದ ಫಲ ಇನ್ನೂ ತೀರಲಿಲ್ಲ ಎಂದು ಅರ್ಥವೇ? ಅಥವಾ ದೂರದಲ್ಲಿರುವ ನನ್ನ ಮೇಲೆ ಶ್ರೀರಾಮನ ಪ್ರೀತಿ ಕಡಿಮೆಯಾಯಿತೇ?
ಹಾಗೆಂದುಕೊಳ್ಳಬೇಡಿ ತಾಯಿ. ವಾಸ್ತವ ಸಂಗತಿ ಎಂದರೆ ನೀವು ಇಲ್ಲಿರುವ ವಿಷಯ ಶ್ರೀರಾಮನಿಗೆ ತಿಳಿಯದು. ತಿಳಿದಿದ್ದರೆ ಈ ವೇಳೆಗೆ ನಿಮ್ಮ ದುಃಖ ನಿವಾರಣೆಯಾಗಿ ಬಹುಕಾಲವಾಗುತ್ತಿತ್ತು. ಇನ್ನು ತಡವಾಗುವುದಿಲ್ಲ. ನಾನು ಹಿಂದಿರುಗಿ ಹೋದೊಡನೆ ವಿಷಯ ತಿಳಿದು ಶ್ರೀರಾಮ ಕೂಡಲೇ ಇಲ್ಲಿಗೆ ಬರುತ್ತಾರೆ.
ವಾನರ ಶ್ರೇಷ್ಠ, ಈ ದುಷ್ಟ ರಾವಣ ನನ್ನನ್ನು ಕೊಲ್ಲಲು 2 ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾನೆ. ಅಷ್ಟರಲ್ಲಿ ನನ್ನ ರಾಮ ಬಂದು ಕರೆದೊಯ್ಯದಿದ್ದರೆ ಈ ರಾಕ್ಷಸಿಯರು ನನ್ನನ್ನು ಉಳಿಸುವುದಿಲ್ಲ.
ಆ ಭಯವನ್ನು ಬಿಡಿ ತಾಯಿ. ನಾನು ಹಿಂದಿರುಗಿದೊಡನೆ ಕಪಿ ಕರಡಿಗಳ ಮಹಾಸೈನ್ಯದೊಂದಿಗೆ ಶ್ರೀರಾಮ ಬಂದೇ ಬರುತ್ತಾರೆ. ಆ ಅಪಾರವಾದ ಶೌರ್ಯ ಪರಾಕ್ರಮಗಳಿಂದ ವಿಜೃಂಭಿಸುವ ಶ್ರೀರಾಮನನ್ನು ದೇವದಾನವರು ಯಾರೇ ಆದರೂ ತಡೆಯಲು ಸಾಧ್ಯವಾಗುವುದಿಲ್ಲ.
ಮಾರುತಿ, ನನ್ನ ಸ್ವಾಮಿ ಸದಾ ನನ್ನ ಧ್ಯಾನದಲ್ಲೇ ಇರುವರೆಂದು ಆನಂದವಾಗುತ್ತಿದೆ. ಆದರೆ ಸದಾ ನನ್ನ ವಿಯೋಗದಿಂದ ಸಂಕಟ ಪಡುತ್ತಿದ್ದಾರೆ ಎಂದು ಕೇಳಿ ದುಃಖವಾಗುತ್ತಿದೆ. ಅಮೃತದಲ್ಲಿ ವಿಷ ಬೆರೆತಂತೆ ನಾನು ಸುಖ ದುಃಖಗಳನ್ನು ನುಂಗಬೇಕಾಗಿದೆ.
ಇದೇ ಸ್ಥಿತಿಯಲ್ಲಿ ನನ್ನ ಪ್ರಭುವೂ ಇರುತ್ತಾರೆ ತಾಯಿ. ನಿಮ್ಮ ಕುಶಲ ಸಮಾಚಾರವನ್ನು ಕೇಳಿದಾಗ ಅವರು ಸುಖ ದುಃಖಗಳನ್ನು ಒಟ್ಟಿಗೆ ಅನುಭವಿಸುತ್ತಾರೆ ತಾಯಿ.
ದುಃಖವಿಲ್ಲದ ಸುಖ ದೊರೆಯಬೇಕಾದರೆ ದುಷ್ಟ ರಾಕ್ಷಸರ ಸಂಹಾರವಾಗಬೇಕು.
ಇನ್ನು ಉಳಿದಿರುವುದು ಅದೇ ಕರ್ತವ್ಯ ತಾಯಿ.
ರಾಮನಿಗೆ ಬೇಗ ಬರುವಂತೆ ಹೇಳು ಮಾರುತಿ.
ಖಂಡಿತ ಹೇಳುತ್ತೇನೆ.
ಇನ್ನು 2 ತಿಂಗಳು ಮಾತ್ರ ನನ್ನ ಜೀವ ಉಳಿದಿರುತ್ತದೆ ಎಂದು ಮರೆಯದೆ ಹೇಳು.
ಅಷ್ಟರಲ್ಲಿ ಆ ರಾವಣನ ಜೀವ ಹೋಗಿರುತ್ತದೆ ತಾಯಿ.
ಪಾಪ, ಧರ್ಮಾತ್ಮನಾದ ವಿಭೀಷಣ ನನ್ನನ್ನು ರಾಮನಿಗೆ ಒಪ್ಪಿಸು ಎಂದು ಸೋದರ ರಾವಣನಿಗೆ ಬುದ್ಧಿ ಹೇಳಿದರು.
ಪ್ರಯೋಜನವಾಗಲಿಲ್ಲ.
ಮರಣವನ್ನು ಅಪ್ಪಿಕೊಳ್ಳಲು ಆತುರದಿಂದಿರುವ ಅವನಿಗೆ ಬುದ್ಧಿಮಾತು ರುಚಿಸುವುದಿಲ್ಲ ತಾಯಿ.
ವಿಭೀಷಣನ ಹಿರಿಯ ಮಗಳಾದ ಅನಲೆ ಎಂಬುವವಳು ನನಗೆ ಈ ವಿಷಯವನ್ನು ತಿಳಿಸಿದಳು. ತ್ರಿಜಟೆಯಂತೂ ಸದಾ ನನ್ನ ಹಿತಚಿಂತನೆಯನ್ನು ಮಾಡುತ್ತಾ ನನಗೆ ಧೈರ್ಯವನ್ನು ಹೇಳುತ್ತಿದ್ದಾಳೆ. ವಿಭೀಷಣನ ಪತ್ನಿ ಸುರಮೆಯೇ ತನ್ನ ಮಗಳನ್ನು ನನ್ನ ಬಳಿಗೆ ಕಳುಹಿಸುತ್ತಿದ್ದಳು. ಸುರಮೆ, ಅನಲೆ, ತ್ರಿಜಟೆ ಈ ಮೂವರು ನನಗೆ ಅಪಾರವಾದ ಸಹಾಯ ಮಾಡಿದ್ದಾರೆ.
ತಾಯಿ, ನಿಮಗೆ ಸಹಾಯ ಮಾಡಿದ ಎಲ್ಲರೂ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ ಶುಭವನ್ನು ಕಾಣುತ್ತಾರೆ.
ಅವಿಂದ್ಯನೆಂಬ ರಾಕ್ಷಸ ಶ್ರೀರಾಮನಿಂದ ರಾಕ್ಷಸರಿಗೆ ವಿನಾಶ ಸಂಭವಿಸುವುದು ಎಂದು ಹೇಳಿದರೂ ಆ ರಾವಣ ಕೇಳಲಿಲ್ಲವಂತೆ.
ತಾಯಿ, ಆ ದುಷ್ಟ ರಾವಣ ತನ್ನ ದುಷ್ಟತನದಿಂದ ಇಡೀ ರಾಕ್ಷಸರ ಕುಲಕ್ಕೆ ಕಂಟಕಪ್ರಾಯನಾಗಿದ್ದಾನೆ. ತಾಯಿ, ಶ್ರೀರಾಮಚಂದ್ರ ಬಂದೇ ಬರುತ್ತಾರೆ. ಅಷ್ಟು ಕಾಲ ಕಾಯುವುದು ಬೇಡವೆಂದರೆ ನಿಮ್ಮನ್ನು ನಾನು ಈಗಲೇ ಈ ಬಂಧನದಿಂದ ಮುಕ್ತಗೊಳಿಸುತ್ತೇನೆ. ತಾಯಿ, ನನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಈ ಕ್ಷಣವೇ ಈ ಸಾಗರವನ್ನು ದಾಟಿ ಶ್ರೀರಾಮನ ಬಳಿಗೆ ಕರೆದುಕೊಂಡು ಹೋಗುತ್ತೇನೆ.
ಬೇಡ ಮಾರುತಿ, ನನ್ನ ದುಃಖವನ್ನು ಕಳೆಯಬೇಕೆಂಬ ನಿನ್ನ ಆತುರವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಕ್ರಮಿಸಬೇಕಾದ ಮಾರ್ಗ ಅಗಾಧವಾಗಿದೆ. ಅಲ್ಪ ಶರೀರಿಯಾಗಿರುವ ನೀನು ಅಷ್ಟು ದೂರ ನನ್ನನ್ನು ಎತ್ತುಕೊಂಡು ಸಾಗರವನ್ನು ದಾಟುವುದು ಹೇಗೆ?
ತಾಯಿ, ಈ ರೂಪದಲ್ಲಿ ನಿಮಗೆ ನನ್ನ ಸಾಮರ್ಥ್ಯ ತಿಳಿಯದು. ಈಗ ನನ್ನ ಬೃಹತ್ ರೂಪವನ್ನು ನೋಡಿ.
ಭಲೆ ಭಲೆ ಮಾರುತಿ, ಭಲೆ ವಾನರ ಶ್ರೇಷ್ಠ.
ತಾಯಿ ಸೀತಾಮಾತೆ, ಪರ್ವತಗಳಿಂದ, ವನ ಪ್ರದೇಶಗಳಿಂದ, ಉಪ್ಪರಿಗೆಗಳಿಂದ, ಕೋಟೆ ಕೊತ್ತಲಗಳಿಂದ ಕೂಡಿದ ಈ ಲಂಕಾಪಟ್ಟಣವನ್ನು ರಾವಣ ಸಹಿತ ಎತ್ತಿಕೊಂಡು ಹೋಗುವ ಶಕ್ತಿ ನನಗಿದೆ. ಆದ್ದರಿಂದ ನಿಮ್ಮನ್ನು ಎತ್ತಿಕೊಂಡು ಹೋಗುವುದು ನನಗೆ ದೊಡ್ಡದೇನಲ್ಲ. ನಿಮ್ಮ ಸಂದೇಹವನ್ನು ಬಿಡಿ ತಾಯಿ. ನನ್ನ ಬೆನ್ನೇರಿ ಕುಳಿತು ರಾಮ ಲಕ್ಷ್ಮಣರಿರುವ ಕಡೆಗೆ ಬಂದು ಅವರಿಗೆ ಆನಂದ ಉಂಟು ಮಾಡಿ.
ಮಹಾಕಪಿ ನೀನು ಮಾರುತಿ, ನಿನ್ನ ಸತ್ವ ಬಲಗಳು ಎಷ್ಟು ಎಂದು ನಾನು ತಿಳಿದೆ. ನೀನು ವಾಯುವಿನಂತೆ ವೇಗಶಾಲಿ, ಅಗ್ನಿಯಂತೆ ಅದ್ಭುತ ತೇಜಸ್ವಿ. ಈ ರಕ್ಕಸರ ನಾಡಿಗೆ ಬರುವ ಸಮರ್ಥ ನೀನಲ್ಲದೆ ಬೇರೆ ಯಾರಿದ್ದಾರೆ? ನೀನು ನನ್ನನ್ನು ಸುರಕ್ಷಿತವಾಗಿ ಕರೆದೊಯ್ಯಬಲ್ಲೆ ಎಂಬ ನಂಬಿಕೆ ನನಗಿದೆ. ಆದರೆ ಅದನ್ನು ನಾನು ವಿಚಾರ ಮಾಡಬೇಕು. ಮೊದಲು ಈ ನಿನ್ನ ಮಹಾರೂಪವನ್ನು ಉಪಸಂಹರಿಸು.
ಏನು ಯೋಚನೆ ತಾಯಿ?
ಮಾರುತಿ, ನಾನು ಈಗ ನಿನ್ನೊಡನೆ ಬರುವುದು ಯುಕ್ತವಲ್ಲ ಎಂದು ಭಾವಿಸುತ್ತೇನೆ.
ಏಕೆ ತಾಯಿ?
ಮಾರುತಿ, ನೀನೊಬ್ಬನೇ ಈ ರಾಕ್ಷಸರನ್ನೆಲ್ಲ ಸಂಹರಿಸಬಲ್ಲೆ ಎಂದು ನನಗೆ ಗೊತ್ತು. ಆದರೆ ಹಾಗೆ ಮಾಡಿದರೆ ರಾಘವನ ಕೀರ್ತಿಗೆ ಕುಂದಾಗುವುದಿಲ್ಲವೇ?
ನಿಜ ತಾಯಿ, ಹಾಗಾಗಬಾರದು.
ನಿನ್ನೊಂದಿಗೆ ಬಾರದಿರಲು ಇನ್ನೊಂದು ಪ್ರಮುಖವಾದ ಕಾರಣವಿದೆ ಮಾರುತಿ. ಪತಿಭಕ್ತಿಯೇ ಶ್ರೇಷ್ಠವೆಂದು ಭಾವಿಸಿರುವ ನನಗೆ ಶ್ರೀರಾಮನ ಹೊರತು ಬೇರೆ ಯಾವ ಪುರುಷರ ಶರೀರವನ್ನು ನಾನಾಗಿಯೇ ಸ್ಪರ್ಶಿಸಲಾರೆ. ಅನ್ಯಥಾ ಭಾವಿಸಬೇಡ ಮಾರುತಿ.
ಪತಿವ್ರತ ಸ್ತ್ರೀಗೆ ಇದು ಸಹಜ ತಾಯಿ.
ರಾವಣನ ಸ್ಪರ್ಶವಾಗಲಿಲ್ಲವೇ ಎಂದು ನೀನು ಕೇಳಬಹುದು. ಆದರೆ ಅದು ನನ್ನ ಇಚ್ಛೆಗೆ ವಿರುದ್ಧವಾಗಿ ಆದದ್ದು. ಆಗ ನಾನು ಪತಿರಹಿತಳು, ಅರಕ್ಷಿತಳೂ ಆಗಿದ್ದೆ. ದುಷ್ಟರ ಅಪಹರಣಕ್ಕೆ ಒಳಗಾದ ನನ್ನನ್ನು ನನ್ನ ಸ್ವಾಮಿಯೇ ಬಂದು ಬಿಡಿಸಿಕೊಂಡು ಹೋದರೆ ಶ್ರೀರಾಮನ ಶೌರ್ಯ ಪರಾಕ್ರಮಗಳಿಗೆ ಅನುಗುಣವಾಗುತ್ತದೆ.
ಹೌದು ತಾಯಿ, ನಿಮ್ಮ ಮಾತು ನಿಜ. ಅದೇ ಸೂಕ್ತ. ನನ್ನ ಪ್ರಭು ಶ್ರೀರಾಮಚಂದ್ರನ ಕೀರ್ತಿಗೆ ನನ್ನಿಂದ ಕಳಂಕ ಉಂಟಾಗಬಾರದು.
ಆದ್ದರಿಂದ ಶ್ರೀರಾಮನನ್ನು ಸುಗ್ರೀವನೊಡನೆ ಇಲ್ಲಿಗೆ ಕರೆತಂದು ಬಹುಕಾಲದಿಂದ ದುಃಖಿತಳಾದ ನನಗೆ ಸಂತೋಷವನ್ನು ಉಂಟುಮಾಡು.
ಖಂಡಿತ ತಾಯಿ, ನೀವು ಹೇಳಿದ ಪ್ರತಿಯೊಂದು ಮಾತನ್ನು ರಾಮಚಂದ್ರ ಪ್ರಭುಗೆ ತಿಳಿಸುತ್ತೇನೆ.
ಮಾರುತಿ, ನೀನು ಇಲ್ಲಿಗೆ ಬಂದು ನನ್ನನ್ನು ಸಂಧಿಸಿದ್ದನ್ನು ನನ್ನ ಸ್ವಾಮಿ ಸಂದೇಹ ಪಡದೆ ನಂಬುವುದಕ್ಕಾಗಿ ನನಗೆ ಮತ್ತು ನನ್ನ ಸ್ವಾಮಿಗೆ ಮಾತ್ರ ತಿಳಿದ ಒಂದು ಘಟನೆಯನ್ನು ನಿನಗೆ ಹೇಳುತ್ತೇನೆ.
ಅದನ್ನೂ ತಿಳಿಸಿ ತಾಯಿ, ನಾನು ಖಂಡಿತ ರಾಮಚಂದ್ರ ಪ್ರಭುಗೆ ತಿಳಿಸುತ್ತೇನೆ.
ಚಿತ್ರಕೂಟ ಪರ್ವತ ಪ್ರದೇಶದಲ್ಲಿ ಮಂದಾಕಿನಿ ನದಿಗೆ ಸಮೀಪದ ಆಶ್ರಮದಲ್ಲಿ ಇರುವಾಗ ಈ ಘಟನೆ ನಡೆಯಿತು.
ಇದೇನೇ ದೇವಿ, ನಿನ್ನ ದೇಹದಿಂದ ರಕ್ತ, ಏನಾಯ್ತು?
ಆಗಲಿ ತಾಯಿ, ಈ ಸನ್ನಿವೇಶವನ್ನು ನೀವು ಹೇಳಿದರೆಂದು ರಾಮಚಂದ್ರ ಪ್ರಭುಗೆ ತಿಳಿಸುತ್ತೇನೆ.
ಲಕ್ಷ್ಮಣ ಪರಿಶುದ್ಧಾತ್ಮ, ದಕ್ಷ, ಮೃದು ಸ್ವಭಾವದವನು, ಶ್ರೀರಾಮನಿಗೆ ಅತ್ಯಂತ ಪ್ರಿಯನಾದವನು. ನಾನು ಕೇಳಿದೆನೆಂದು ಅವನ ಕುಶಲವನ್ನು ಕೇಳಬೇಕು. ನನ್ನ ದುಃಖವನ್ನು ಪರಿಹರಿಸುವ ಕಾರ್ಯದಲ್ಲಿ ಅವನೂ ತೊಡಗುವಂತೆ ಹೇಳಬೇಕು.
ಹೇಳುತ್ತೇನೆ ತಾಯಿ.
ಮಾರುತಿ, ಈ ಮಾತುಗಳನ್ನು ಶ್ರೀರಾಮನಿಗೆ ಮತ್ತೆ ಮತ್ತೆ ಹೇಳಬೇಕು. ದಶರಥ ಪುತ್ರರೇ, ಇಂದಿನಿಂದ 2 ತಿಂಗಳು ಮಾತ್ರ ನಾನು ಜೀವದಿಂದಿರುತ್ತೇನೆ. ಅವಧಿ ಮೀರಿದರೆ ನಾನು ಜೀವಿಸಿರುವುದಿಲ್ಲ. ಈ ಮಾತುಗಳನ್ನು ನಾನು ಸತ್ಯದ ಮೇಲೆ ಆಣೆಯಿಟ್ಟು ಹೇಳುತ್ತಿದ್ದೇನೆ. ರಾಮಚಂದ್ರ, ಒಮ್ಮೆ ನನ್ನ ಹಣೆಯ ತಿಲಕ ಅಳಿಸಿ ಹೋದಾಗ ನೀವು ಮಣಿಶಿಲೆಯ ತಿಲಕವನ್ನು ಇರಿಸಿದ್ದೀರಿ, ನೆನಪು ಮಾಡಿಕೊಳ್ಳಿ.
ಕಪಿಷ್ಟ ಭಾವಕ್ಕೆ ತಕ್ಕಂತೆ ಈ ವನದಲ್ಲಿರುವ ಫಲಗಳನ್ನು ಪರಿಚಯಿಸಿಕೊಂಡು ಹೋಗುತ್ತೇನೆ.
ಕಾಯುತ್ತಿರುವ ರಾಕ್ಷಸರಿಂದ ಅಪಾಯವಾದರೆ?
ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ.
ಎಲವೋ ಕಪಿಯೇ, ಈ ರಾವಣನನ್ನು ಕೆಣಕಿದವರ ಗತಿ ಏನಾಗುವುದೆಂದು ನಿನಗೆ ತೋರಿಸುತ್ತೇನೆ.
ಆ ಕಪಿಯನ್ನು ಹಿಡಿದು ತನ್ನಿ.
ರಾವಣನ ಪ್ರಿಯವನವ ಚಿಂದಿ ಚಿಂದಿ ಮಾಡುವ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ, ನೋಡಿರೋ ನೋಡಿರೋ ವೀರ ಮಾರುತಿಯ ಪೌರುಷ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.